ಇದೇ ತಿಂಗಳ 19ನೇ ತಾರೀಖು ಬುಧವಾರದಂದು ರಾಯಚೂರು ಜಿಲ್ಲೆ ಸಿರಿವಾರ ತಾಲೂಕಿನ ಮಲ್ಲಟ ಗ್ರಾಮದಲ್ಲಿ ರಾಯಚೂರು ಜಿಲ್ಲೆಯ ಕೃಷಿ ವಿಜ್ಞಾನಗಳ ವಿಶ್ವವಿದ್ಯಾಲಯ ಹಾಗೂ ಕೃಷಿ ಮಹಾವಿದ್ಯಾಲಯವು ಬಿಎಸ್ಸಿ ಕೃಷಿ ಅಂತಿಮ ವರ್ಷದ ವಿದ್ಯಾರ್ಥಿಗಳ ಗ್ರಾಮೀಣ ಕೃಷಿ ಕಾರ್ಯಾನುಭವ ಶಿಬಿರದಲ್ಲಿ ಕೃಷಿ ವಸ್ತು ಪ್ರದರ್ಶನ ಮತ್ತು ಸಮಾರೋಪ ಸಮಾರಂಭದ ಕೃಷಿ ಉತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದಲ್ಲಿ ರಾಯಚೂರು ಕೃಷಿ ವಿಜ್ಞಾನಗಳ ವಿಶ್ವವಿದ್ಯಾಲಯದ ವಿದ್ಯಾರ್ಥಿ ಕ್ಷೇಮಾಭಿವೃದ್ಧಿ ವಿಭಾಗದ ಮುಖ್ಯಸ್ಥರಾದ ಯು ಸತೀಶ್ ಕುಮಾರ ಅವರು ಮಾತನಾಡಿ, ಚಟುವಟಿಕೆಗಳು ಬಹು ಸಂಕೀರ್ಣವಾಗಿದ್ದು ಕೃಷಿಯ ದೀರ್ಘಾವಧಿಯ ಸಮಸ್ಯೆಗಳಿಗೆ ವೈಜ್ಞಾನಿಕವಾಗಿ ಪರಿಹಾರ ಕಂಡುಕೊಳ್ಳಬೇಕು ಎಂದು ಸಲಹೆ ನೀಡಿದರು. ತಮ್ಮ ಮಾತನ್ನು ಮುಂದುವರೆಸುತ್ತಾ, ವಿದ್ಯಾರ್ಥಿಗಳು ಗ್ರಾಮದಲ್ಲಿ 70 ದಿನ ವಿದ್ಯಾರ್ಥಿಗಳು ಗ್ರಾಮದಲ್ಲಿ 70 ದಿನ ವಾಸ್ತವ್ಯ ಹೂಡಿ ಕೃಷಿ ಜ್ಞಾನವನ್ನು ಉನ್ನತೀಕರಿಸಿಕೊಂಡಿದ್ದಾರೆ. ಈ ಕಾರ್ಯಕ್ರಮದಿಂದ ವಿದ್ಯಾರ್ಥಿಗಳು ಮತ್ತು ರೈತರಿಗೆ ಮುಂದಿನ ದಿನಗಳಲ್ಲಿ ಸಹಾಯವಾಗಲಿದೆ ಎಂದು ಹೇಳಿದರು.
ವಿದ್ಯಾರ್ಥಿಗಳಿಗೆ ಒಂದು ನಮ್ಮ ಒಂದು ಕಿವಿ ಮಾತು ಏನು ಹೇಳಿರ್ತೀವಿ ಅಂದರೆ, ಓದುವುದು ಅಲ್ಲಿ ತಾವು ಓದ್ತಾ ಇರ್ತಾರೆ, ಅದನ್ನು ನಾವು ಅಭ್ಯಾಸನ ಮಾಡ್ತಾ ಇರ್ತಾರೆ. ಆ ಅಭ್ಯಾಸನ ಮಾಡಿದ್ದು ಕೃಷಿ ಬಗ್ಗೆ ತಾವು ಇಲ್ಲಿಗೆ ತಾಳೆ ನೋಡಬೇಕಾಗ್ತದೆ. ಅದು ಇಲ್ಲಿ ಇವತ್ತಿನ ದಿವಸ ಯಾವ ಥರ ತಮಗೆ ಅದು ಲಾಭ ಆಗ್ಬೋದು ಅನ್ನೋದನ್ನು ನಾವು ಅದು ವಿಚಾರ ಮಾಡಬೇಕಾಗುತ್ತೆ. ಇವತ್ತಿನ ದಿವಸ ಕೃಷಿಯಲ್ಲಿ ಭಾಳಷ್ಟು ಸಾಕಷ್ಟು ಬದಲಾವಣೆಗಳಾಗಿದ್ದಾವೆ. ಅದರಲ್ಲೂ ತಮಗೆ ಮಾಹಿತಿ ಹೇಳಬೇಕು ಅಂದರೆ, ಕರ್ನಾಟಕ ರಾಜ್ಯ ಇಡೀ ದೇಶದಲ್ಲಿ ಕೃಷಿಯ ವಿಷಯದಲ್ಲಿ ಅತ್ಯಂತ ಮಾದರಿ ರಾಜ್ಯ ಅಂತ ಗಣನೆಗಾಗಿದೆ. ಇಡೀ ನಮ್ಮ ದೇಶದಲ್ಲಿ ರಾಜಸ್ಥಾನ ಬಿಟ್ಟರೆ, ರಾಜಸ್ಥಾನ ತಮಗೆಲ್ಲ ಗೊತ್ತಿದೆ ಅವತ್ತಿನ ಬಿಸಿಲಾಗೆ, ಅದು ಬಿಟ್ಟರೆ ಕರ್ನಾಟಕ ಅತ್ಯಂತ ಅತ್ಯಂತ ಬರಪೀಡಿತ ಪ್ರದೇಶ ಅಂತ ಹೇಳ್ಬೋದು. ಇಡೀ ದೇಶದಲ್ಲಿ ಎರಡನೇ ದೊಡ್ಡ ಬರಪೀಡಿತ ಪ್ರದೇಶ. ಆದರೆ ತಂತ್ರಜ್ಞಾನದಿಂದ ಕೃಷಿಯಲ್ಲಿ ಸಾಕಷ್ಟು ಮಾಹಿತಿಗಳನ್ನು ಅನುಸರಣೆ ಮಾಡೋದ್ರಿಂದ ನಾವು ಅದನ್ನು ಹೆಚ್ಚು ನಿರ್ವಹಣೆ ಮಾಡ್ಕೋಬಹುದು ಅನ್ನೋದನ್ನ ಕರ್ನಾಟಕ ರಾಜ್ಯ ಇವತ್ತು ಮಾಡಿ ತೋರಿಸ್ತಾ ಇದೆ. ತಮಗೆ ಒಂದು ಮಾಹಿತಿ ತಮಗೆ ಇರ್ಬೋದು, ಕರ್ನಾಟಕ ಸರ್ಕಾರ ಹಾಗೂ ಕರ್ನಾಟಕ ಸರ್ಕಾರ ಇವಾಗ ಪ್ರತಿಯೊಂದು ಹಳ್ಳಿಗಳಲ್ಲಿ ನಮ್ಮಲ್ಲಿರ್ತಕ್ಕಂಥ 12 ಲಕ್ಷ ಭೂಮಿ ಏನಿದೆ ಅದೇನಿದೆ ಮಳೆಯಾಶ್ರಿತ ಪ್ರದೇಶ ಇದೆ. 12 ಲಕ್ಷ 120 ಲಕ್ಷ ಹೆಕ್ಟೇರ್ ಭೂಮಿ. ಅವನ್ನೆಲ್ಲವನ್ನು ಏನ್ ಮಾಡ್ತಾ ಇದೆ ಅಂದ್ರೆ ಪ್ರತಿಯೊಂದು ಭೂಮಿಯನ್ನು ಅಳತೆ ಮಾಡಿ ಸರ್ವೆ ಮಾಡಿ ಅದರಲ್ಲಿ ಏನೇನು ಲಭ್ಯ ಇದೆ, ಯಾವ್ಯಾವ ಬೆಳೆ ಬೆಳಿಬೋದು, ಯಾವುದನ್ನ ನಾವು ಮುಂದಿನ ವರ್ಷಗಳಲ್ಲಿ ಹೆಚ್ಚು ಫಲಪ್ರದವಾಗಿ ಬೆಳಿಬೋದು ಅನ್ನೋದನ್ನ ಒಂದು ದಾಖಲೆ ಮಾಡಿ ಒಂದು ವೆಬ್ಸೈಟು ಕ್ರಿಯೇಟ್ ಮಾಡಿದೆ.
ಕೃಷಿ ಇಲಾಖೆ ಜಂಟಿ ನಿರ್ದೇಶಕ ಪ್ರಕಾಶ್ ಆರ್ ಚೌಹಾಣ ಅವರು ಮಾತನಾಡಿ, ಮಳೆಯಾಶ್ರಿತ ಪ್ರದೇಶದಲ್ಲಿ ಜಲಾನಯನ ಪ್ರದೇಶದ ನಿರ್ಮಾಣ ಅಗತ್ಯ. ಚೆಕ್ ಬಂದಂತಹ ಸಣ್ಣ ಸಣ್ಣ ಜಲಾನಯನ ಪ್ರದೇಶಗಳನ್ನು ನಿರ್ಮಾಣ ಮಾಡಿಕೊಳ್ಳುವುದರಿಂದ ಮಳೆ ನೀರಿನ ಸಂಗ್ರಹ ಮತ್ತು ಇಂಗುವಿಕೆ ಪ್ರಮಾಣ ಹೆಚ್ಚಾಗಲಿದೆ ಎಂದರು.
ಒಂದು 3000ದಿಂದ 300 ಹೆಕ್ಟರ್ ಇತ್ತಂದರೆ ನಾವು ಅದನ್ನು ಅತಿ ಕಿರು ಜಲಾನಯನ ಅಂತೇವೆ. ಒಂದು 1000 ಹೆಕ್ಟರ್ ಅಥವಾ 1500 ಹೆಕ್ಟರ್ ಇತ್ತಂದರೆ ಅದಕ್ಕೆ ನಾವು ಕಿರು ಜಲಾನಯನ ಅಂತೇವೆ. ಒಂದು 3000ರಿಂದ 5000 ಹೆಕ್ಟರ್ ಪ್ರದೇಶ ಇತ್ತು ಅಂದರೆ, ಯಾಕಂದರೆ ಆ ಪ್ರದೇಶಕ್ಕೆ ನಾವು ಒಂದು ಜಲಾನಯನ ಅಂತೇವೆ. ನಮ್ಮ ಇಲಾಖೆಯಿಂದ ಜಲಾನಯನ ವಿಭಾಗದಿಂದ ಇಲ್ಲಿವರೆಗೆ ನಾವು ಉಪಚಾರ ಮಾಡ್ತೇವೆ. ಇಲ್ಲಿ ಇದಕ್ಕಿಂತ ದೊಡ್ಡ, ಯಾಕಂದರೆ ನದಿಗೂ ಒಂದು ಜಲಾನಯನ ಪ್ರದೇಶ ಇರ್ತದೆ. ಸೊ ಅದಕ್ಕೆ ಇರಿಗೇಷನ್ ಡಿಪಾರ್ಟ್ಮೆಂಟ್ ಮತ್ತೊಂದು ಡಿಪಾರ್ಟ್ಮೆಂಟ್ ಮಾಡ್ತದೆ. ನಾವೇನಂದರೆ ಜಲಾನಯನ ವಿಭಾಗದಿಂದ 3,000ರಿಂದ 5,000 ಹೆಕ್ಟ್ರಷ್ಟು ಉಪಚಾರ ಮಾಡುವಂಥ ಕಾರ್ಯಕ್ರಮ. ಇಂಥವು ನಮ್ಮ ರಾಜ್ಯ, ನಮ್ಮ ಜಿಲ್ಲೆಯಲ್ಲಿ ಎಷ್ಟಿದಾವೆ ಅಂದರೆ ಸುಮಾರು 1400 ಕಿರು ಜಲಾನಯನಗಳಿದ್ದಾವೆ. ಆ 1400 ಕಿರು ಜಲಾನಯನಲ್ಲಿ ಈಗಾಗಲೇ ನಮಗೆ ಲಭ್ಯ ಇರುವಂಥ ಕಿರು ಜಲಾನಯನ ಅಂದರೆ ನಮ್ಮ ಉಪಚಾರಕ್ಕೆ ಲಭ್ಯ ಇರುವಂಥ ಕಿರು ಜಲಾನಯನ 900 ಇರ್ತವೆ, 940. ಅದರಲ್ಲಿ ನಮ್ಮ ವಿವಿಧ ಯೋಜನೆಗಳಲ್ಲಿ ಈಗಾಗಲೇ ನಾವು ಉಪಚಾರ ಮಾಡಿದಂಥ ಒಂದು 620 ಕಿರು ಜಲಾನಯನ ಇದ್ದಾವೆ. ಇನ್ನು ಬಾಕಿ ಇದ್ದಿದ್ದು 320 ಇದ್ದಾವೆ. ಆ 320 ಬಾಕಿ ಇದ್ದಿದ್ದು ನಿಮ್ಮ ಗ್ರಾಮ ಮಲ್ಲಟ್ಟ ಗ್ರಾಮ ಒಂದು ನಾವು ಈ ವರ್ಷದಿಂದ ಆಯ್ಕೆ ಮಾಡ್ಕೊಂಡಿದ್ದೇವೆ.
ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ವಿಶ್ವವಿದ್ಯಾನಿಲಯದ ಸ್ನಾತಕೋತ್ತರ ವಿಭಾಗದ ಮುಖ್ಯಸ್ಥ ಡಾಕ್ಟರ್ ಎಜಿ ಶ್ರೀನಿವಾಸ ಅವರು ಮಾತನಾಡಿ, ಇದೊಂದು ಯಶಸ್ವಿ ಕಾರ್ಯಕ್ರಮ, ಮುಂದಿನ ಕೃಷಿ ಕ್ಷೇತ್ರದಲ್ಲಿ ಕೆಲಸ ಮಾಡುವವರಿಗೆ ಮಾರ್ಗದರ್ಶನವಾಗಲಿದೆ ಎಂದರು.
ನಮ್ಮ ವಿದ್ಯಾರ್ಥಿಗಳನ್ನ ನಾವೇನು ಕಾರ್ಯಾನುಭವ ಶಿಬಿರಕ್ಕೆ ಇಲ್ಲೇನು ಹಾಕಿದ್ವಿ ಮಲ್ಲಟ್ಟು 31 ವರ್ಷದ ನಂತರ, 31 ವರ್ಷದ ನಂತರ 94ರಲ್ಲಿ ಹಾಕಿದ್ವಿ, ಮತ್ತು ಈ ಸಲ ಹಾಕಿದ್ವಿ ನಾವು. ಬಹುತೇಕ ಸಾರ್ಥಕ ಆಗಿದೆ ಅಂತ ಅನಿಸುತ್ತೆ ನನಗೆ.
ಅಲ್ಲೇನೋ 3 ವರ್ಷ ಥಿಯರಿ ಕಲ್ತಿರ್ತಾರೆ, ಇಲ್ಲಿ ಪ್ರಾಕ್ಟಿಕಲ್ ಕಲೀಲಿ, ರೈತರ ಒಡನಾಟ ಇರಲಿ, ರೈತರು ಪಡ್ತಕ್ಕಂಥ ಕಷ್ಟ ನಷ್ಟಗಳು ಅವ್ರಿಗೂ ಗೊತ್ತಾಗಲಿ ಅನ್ನೋ ದೃಷ್ಟಿಯಿಂದ ಇಲ್ಲಿ ಹಾಕಿದ್ವಿ. ಆದ್ರಿಂದ ಬಹುತೇಕ ಈ ಒಂದು ಕಾರ್ಯಾನುಭವ ಶಿಬಿರ 70 ದಿವಸ ಶನಿವಾರಕ್ಕೆ ಏನು ಮುಟ್ತದ, ಏನೋ ಒಂದು ಫಲಪ್ರಸಿದ್ಧಿ ಆಗಿದೆ, ಸಾರ್ಥಕ ಆಗಿದೆ ಅಂತಂದ್ರೆ ತಪ್ಪಾಗ್ಲಿಕ್ಕಿಲ್ಲ.
ಕೃಷಿ ಇಲಾಖೆಯ ನಯೀಂ ಹುಸೇನ್, ಗ್ರಾಮ ಪಂಚಾಯತಿ ಅಧ್ಯಕ್ಷೆ ಇಂದಿರಮ್ಮ ತಾಯಪ್ಪ, ಮಾನ್ವಿ ಸಹಾಯಕ ಕೃಷಿ ನಿರ್ದೇಶಕ ಗುರುನಾಥ, ಶಿಬಿರದ ಸಂಯೋಜಕರಾದ ಡಾಕ್ಟರ್ ಶಶಿಧರ ಮತ್ತು ಅಶ್ವತ್ಥನಾರಾಯಣ, ಮುಖಂಡರಾದ ಅರುಣಕುಮಾರ, ಬಸವರಾಜಗೌಡ ಚನ್ನೂರು, ಮಲ್ಲಿಕಾರ್ಜುನ ವಾಲ್ಮೀಕಿ, ಹುಸೇನ್ ಬಾಷಾ ಇದ್ದರು.
ಮುಂದಿನ ದಿನಗಳಲ್ಲಿ ನೀವು ಯಾವುದೇ ಒಂದು ಕ್ಷೇತ್ರದಲ್ಲಿ ಹೋದ್ರು MSc ಮಾಡೋರು ಇದ್ದಾರೆ, ಸ್ವಲ್ಪ ಜನ ನಮ್ಮ ಇಲಾಖೆಯಲ್ಲಿ ಸೇರ್ಕೊಂಡಿರೋರು ಇದ್ದಾರೆ. ಅವರಿಗೆ ಒಂದು ಕಿವಿ ಮಾತಂದ್ರೆ ಈ ಬಾಂಧವ್ಯನ ಬೆಳೆಸ್ಕೋಬೇಕು. ಈಗ ನೀವು ಸಾಕಷ್ಟು, ಈಗ ನೀವು 4 ವರ್ಷ ಏನು ಓದಿದ್ರಿ, ಏನು ಕಲ್ತಿದ್ರಿ, ಈ 70 ದಿನಲ್ಲಿ ನಿಮಗೆ ಸಿಗೋ ಅನುಭವ ಆ 4 ವರ್ಷದಲ್ಲಿ ಸಿಗಿರ್ಲಿಲ್ಲ. ಮತ್ತೆ ನಮ್ಮ ಒಂದು ವಿನಂತಿ ಏನಂದ್ರೆ, ನೀವು ಈ ಏನು ಈಗ ಆ ಸಂಬಂಧ ಬೆಳೆಸ್ಕೊಂಡಿದ್ದೀರಿ ಈ ಗ್ರಾಮದ ರೈತರ ಜೊತೆ, ಅದನ್ನ ಮುಂದಿನ ದಿನಗಳಲ್ಲಿ ಅವ್ರ ಹತ್ರ ಕಾಂಟ್ಯಾಕ್ಟ್ ಇಟ್ಕೊಳ್ರಿ, ವಾಟ್ಸಪ್ ಗ್ರೂಪ್ ಇಟ್ಕೊಳ್ಳಿ. ನಿಮ್ಮ ಮಾಹಿತಿ ಏನಾರು ಸಿಕ್ಕರೆ ಅವ್ರಿಗೆ ಮಾಹಿತಿ ತಿಳಿಸ್ರಿ. ನೋಡ್ರಿ, ಮಾಹಿತಿ ಒಂದೇ ಇಲಾಖೆ ಇಲ್ಲ, ಎಲ್ಲ ಕಡೆಯಿಂದ ಮಾಹಿತಿ ಸಿಕ್ಕರೆ ಅದು ಅನುಕೂಲ ಆಗ್ತದೆ. ನಾವು ತಂತ್ರಜ್ಞಾನ ಎಷ್ಟು ಬೇಕಾದ್ರೆ ಹೇಳ್ಬೋದು, ಮೊಬೈಲ್ ಮುಖಾಂತರ ಹೇಳ್ಬೋದು, ಸ್ಟೇಜ್ ಮೇಲೆ ನಿಂತು ಹೇಳ್ಬೋದು. ಆದರೆ ರೈತರ ಸಮಸ್ಯೆ ಮತ್ತೆ ಬೆಳೆ ಪರಿಸ್ಥಿತಿ ಇದೆಯಲ್ಲ, ಅದು ನಾವು ಅರ್ಥ ಮಾಡ್ಕೊಬಿಟ್ರೆ ನಾವು ಅದೇ ಸಾಧನೆ ನಮ್ದು.
ಒಣ ಹವೆ ಬೆಳೆಯುವ ಪ್ರದೇಶದಲ್ಲಿ ಹತ್ತಿ ಬೆಳೆಯಲ್ಲಿ ನಾವು ಅವಲಂಬಿತವಾಗಿದ್ದೇವೆ. ಇದರ ಬಗ್ಗೆ ಮಾಹಿತಿ ಮತ್ತು ನಮಗೆ ನೇರ ದರ್ಶನ ನೀಡಿ ನಮಗೆ ಸಹಕರಿಸಿದ್ದಾರೆ. ಸುಮಾರು 70 ದಿವಸದ ಜರ್ನಿಯಲ್ಲಿ ನಮ್ಮೂರಿನ ಹತ್ತಿ ಬೆಳೆಯ ಪ್ರಮುಖ ಬೆಳೆಯಾದಲ್ಲಿ ಅದರ ಬಗ್ಗೆ ಎಲ್ಲ ಮಾಹಿತಿಯನ್ನು ನೀಡಿದ್ದಾರೆ.
ಈ ಒಂದು ಕೃಷಿ ವಿಶ್ವವಿದ್ಯಾಲಯದ ಒಂದು ಯೋಜನೆ, ಈ ವಿದ್ಯಾರ್ಥಿಗಳನ್ನು ಏನು ನಾವು ತಾವು ಒಂದು ಗ್ರಾಮಕ್ಕೆ ಒಂದು 70 ದಿನಗಳನ್ನು ಕಳಿಸ್ಕೊಡ್ತಾ ಇದ್ದೀರಿ, ಇದನ್ನು ಕೃಷಿ ವಿಶ್ವವಿದ್ಯಾನಿಲಯ ಸ್ವಲ್ಪ ಬದಲಾವಣೆ ಮಾಡಿ ಯಾವುದೇ ಒಂದು ಬೆಳೆ ಹಿಂಗಾರಿ ಆಗಲಿ ಮುಂಗಾರಿ ಆಗಲಿ ಒಂದು ಬೆಳೆಯ ನೇತೃತ್ವವನ್ನು ವಿದ್ಯಾರ್ಥಿಗಳು ವಹಿಸ್ತಕ್ಕಂಥ ಒಂದು ಯೋಜನೆಯನ್ನು ರೂಪಿಸಬೇಕು. ನಡು ಮಧ್ಯದಲ್ಲಿ ತಾವು ಇದನ್ನು ನಿರ್ವಹಣೆ ಮಾಡಿದರೆ ಅವರಿಗೂ ಕೂಡ ಅನಾನುಕೂಲ ಆಗ್ತದೆ. ಅಂಥ ಒಂದು ಯೋಜನೆಗಳನ್ನು ಕೃಷಿ ವಿಶ್ವವಿದ್ಯಾಲಯ ಹಾಗೂ ಕೃಷಿ ಅಧಿಕಾರಿಗಳು ನಿರ್ದೇಶನ ಕೊಟ್ಟು ಒಂದು ರೈತರಿಗೆ ಅನುಕೂಲ ಆಗ್ತಕ್ಕಂಥ ಒಂದು ಯೋಜನೆ ತಿಳುವಳಿಕೆಯನ್ನು ಕೊಟ್ಟರೆ ಎಲ್ಲ ರೈತ ಬಾಂಧವರಿಗೂ ಕೂಡ ಅನುಕೂಲ ಆಗ್ತದೆ.
ನಿನ್ನೆ ಒಂದೇ ದಿನ ಬೆಳಗ್ಗೆ 4 ಗಂಟೆವರೆಗೂ ತಮ್ಮೆಲ್ಲ ಕಾರ್ಯಕ್ರಮ ಮುಗಿಸಿ ಮತ್ತೆ 5:15 ಎದ್ದು ತಮ್ಮೆಲ್ಲ ಇಷ್ಟೆಲ್ಲ ಚಟುವಟಿಕೆಗಳಲ್ಲಿ ಭಾಗವಹಿಸಿದ್ರು. ಅವರಿಗೆ ಮೊದಲು ಧನ್ಯವಾದ ಸಲ್ಲಿಸಬೇಕು. ಆಮೇಲೆ ನಮ್ಮ ಮನೆ ಹತ್ರ ಎಲ್ಲ ಪಾಲಕ್ಕು, ಕೊತ್ತಂಬರಿ ಎಲ್ಲ ಥರದ 3-4 ಕಾಯಿಪಲ್ಯಗಳನ್ನು ಮಾಡಿದ್ದಾರೆ. 3 ಟೈಮ್ ಬೆಳಗ್ಗೆ, ಮಧ್ಯಾಹ್ನ, ಸಾಯಂಕಾಲ ತಮ್ಮದು ಏನೇ ಕೆಲಸ ಇದ್ರೂ ಆ ಟೈಮಿಗೆ ಇಬ್ಬರಿಬ್ಬರು ರೂಲ್ ನಂಬರ್ ಹಾಕ್ಕೊಂಡು ಬಂದು 3-3 ಜನ ಬಂದು 3 ಟೈಮ್ ನೀರು ಹೊಡೆದು ಅದಕ್ಕೆಲ್ಲ ಭಾಳ ಕಷ್ಟಪಟ್ಟಿದ್ದಾರೆ ಹುಡುಗರು.
ಇವತ್ತು ವಿದ್ಯಾರ್ಥಿಗಳು ಕೇವಲ 4 ಗೋಡೆಗಳಲ್ಲಿ ಕಲ್ತದ್ದಲ್ಲ, ತಮ್ಮ ಅನುಭವ, ಆ 4 ವರ್ಷದ ಏನು ಪರಿಶ್ರಮ ಆ ವಿದ್ಯಾರ್ಥಿಗಳು ಕಲ್ತಿರ್ತಾರ ಅನ್ನೋದನ್ನ ಈ ಒಂದು ವಿವಿಧ ಭಂಗಿಗಳಲ್ಲಿ ಇಲ್ಲಿ ಮಾಡಿರ್ತಕ್ಕಂಥ ಅನೇಕ ಚಟುವಟಿಕೆಗಳನ್ನು ಇವತ್ತು ಅವರು ತಮ್ಮ ಮುತುವರ್ಜಿಯಲ್ಲಿ ತಮ್ಮ ತೋರಿಸಿದ್ದಾರೆ. ಅದಕ್ಕೆ ಭಾಳ ನಾನು ಸಂತೋಷ ವ್ಯಕ್ತಪಡಿಸ್ತೀನಿ. ಯಾಕಂದರೆ ವಿದ್ಯಾರ್ಥಿಗಳು ಯಾವ ಒಂದು ರಂಗದಲ್ಲಿ ಮಿಂಚಬೇಕು, ಯಾವ ಒಂದು ರಂಗದಲ್ಲಿ ಬೆಳಿಬೇಕು ಎಂಬುದು ಇವತ್ತಿನ ದಿನದಲ್ಲಿ ಅತಿ ಮುಖ್ಯ. ವಿದ್ಯಾರ್ಥಿಗಳಲ್ಲಿ ಇಂಥ ಒಂದು ಆಸಕ್ತಿ, ಈ ಒಂದು ಚಟುವಟಿಕೆಗಳಲ್ಲಿ ತಾವು ತೊಡಗಿಸಿಕೊಂಡು ರೈತರೊಂದಿಗೆ, ಗ್ರಾಮದಲ್ಲಿ ಪ್ರತಿಯೊಂದು ರೈತರೊಂದಿಗೆ ಸೇರಿ ತಮ್ಮ ಅನುಭವಗಳನ್ನು ಮತ್ತು ರೈತರ ಅನುಭವಗಳನ್ನ ತಾವು ತಗೊಂಡು ಇವತ್ತು ಒಂದು ಕಾರ್ಯಚಟುವಟಿಕೆಗಳು ನಡೆಸಿರ್ತಕ್ಕಂಥದ್ದು ಒಂದು ಸಂತೋಷ ಸುದ್ದಿ.
ಏನು ಕ್ಲಾಸ್ ರೂಮ್ನಲ್ಲಿ ಏನು ಸೈದ್ಧಾಂತಿಕ ವಿಚಾರಗಳನ್ನ ಪುಸ್ತಕ ಪಠ್ಯಕ್ರಮದ ಮೂಲಕ ಕಲ್ತಿದ್ರು, ಅದನ್ನ ಕೃಷಿ ಒಂದು ಕ್ಷೇತ್ರಕ್ಕೆ ಬಂದು ಈ ರೈತರು ಯಾವೆಲ್ಲ ಸಮಸ್ಯೆಗಳನ್ನು ಮತ್ತು ರೈತರು ಬೆಳೆದಿರ್ತಕ್ಕಂತಹ ಈ ಬೆಳೆಗಳಲ್ಲಿ ಯಾವೆಲ್ಲ ಸಮಸ್ಯೆಗಳಿದಾವೆ ಅನ್ನೋದನ್ನ ಖುದ್ದು ಅವರು ಪ್ರಾತ್ಯಕ್ಷಿಕವಾಗಿ ಬಂದು ಅದನ್ನ ಕಾರ್ಯಾನುಭವವನ್ನು ಪಡ್ಕೊಂಡಿದ್ದಾರೆ. ಸೊ ಅದು ವಿಶೇಷವಾಗಿ ಈ ನಮ್ಮ ವಿಶ್ವವಿದ್ಯಾಲಯ ನಮ್ಮ ಗ್ರಾಮವನ್ನ ಆಯ್ಕೆ ಮಾಡಿಕೊಂಡಿದ್ದಕ್ಕೆ ನಮ್ಮ ಗ್ರಾಮದ ವತಿಯಿಂದ ಎಲ್ಲ ಗಣ್ಯರ ಪರವಾಗಿ ಅವರಿಗೆ ಹೃದಯಪೂರ್ವಕವಾದ ಧನ್ಯವಾದಗಳು.
ಈ ಸಂದರ್ಭದಲ್ಲಿ ರೈತರಿಗೆ ಭೂ ಸಂಪನ್ಮೂಲ ಕಾರ್ಡ್ಗಳನ್ನು ವಿತರಿಸಲಾಯಿತು ಹಾಗೂ ವಿದ್ಯಾರ್ಥಿಗಳು ಕೃಷಿ ಪ್ರಾತ್ಯಕ್ಷಿಕೆ ಏರ್ಪಡಿಸಿದ್ದರು. ವಿದ್ಯಾರ್ಥಿಗಳಾದ ವಸಂತ್ ಕುಮಾರ್ ಶಿಬಿರದ ವರದಿ ವಾಚನ ಮಾಡಿದರು. ಕುಮಾರಿ ಸಿಂಧು ತಮ್ಮ ಅಭಿಪ್ರಾಯವನ್ನು ಹಂಚಿಕೊಂಡರು.
ಪ್ರತಿ ದಿನವೂ ಹೊಸ ವಿಷಯದ ಕಲಿಕೆ, ರೈತರೊಂದಿಗಿನ ಪ್ರತಿ ಸಂವಾದವೂ ಜ್ಞಾನದ ಮಟ್ಟ ಹೆಚ್ಚಿಸುವಿಕೆ. ಜ್ಞಾನಕ್ಕಿಂತ ಅನುಭವವೇ ಮೇಲು ಎಂಬ ಮಾತಿನಂತೆ ರೈತರಿಗೆ ಕಲಿಸುವ ಬದಲು ರೈತರಿಂದ ನಾವು ಕಲಿತಿದ್ದೇ ಅಪಾರ.
ಇಲ್ಲಿ ಹೊಲದಲ್ಲಿ ಬಂದಮೇಲೆ ಹೇಗೆ ದುಡಿಬೇಕು, ರೈತರ ಸಮಸ್ಯೆ ಗೊತ್ತಾಗೋದೇ ನಾವು ಹೊಲದಲ್ಲಿ ಕಾಲಿಟ್ಟು ಕೆಲಸ ಮಾಡಿದಾಗ. ನಾವು ಹೇಳ್ತೀವಿ ಈಗ ಔಷಧಿ ಹೊಡಿಬಿಡಿ ಅಂತ, ಪಾಪ ಅವ್ರ ಕಷ್ಟ ಏನಿರುತ್ತಂದ್ರೆ ಔಷಧಿ ಹೊಡಿತಾರೆ, ನಾಳೆನೇ ಮಳೆ ಬಂದು ಎಲ್ಲ ಹೋಗ್ಬಿಡತ್ತೆ ನೀರಲ್ಲಿ. ಸೊ ಅದಕ್ಕೆ ಇಲ್ಲಿ ಬಂದಾಗ ನಮಗೆ ರೈತರ ಸಮಸ್ಯೆಗಳೇನಂತ ಗೊತ್ತಾಗತ್ತೆ. ಒಬ್ರು ಸರ್ ಹೇಳಿದ್ರು, ನಾವೆಲ್ಲೋ ಚಾರ್ಟ್ಸಲ್ಲಿ ಫಾರ್ಮರ್ಸ್ ಪ್ರಾಬ್ಲಮ್ಸ್ ಬರ್ದಿದ್ದೀವಿ ಅಂತ. ನಮ್ಮ ರಾವೆಯಲ್ಲಿ ಮೇನ್ ಉದ್ದೇಶನೇ ಫಾರ್ಮರ್ಸ್ ಪ್ರಾಬ್ಲಮ್ಸ್ ಏನಂತ ತಿಳ್ಕೊಳ್ಳೋದು. ಯಾಕಂದರೆ ಮುಂದೆ ನಮಗೆ ಏನಾದರೂ ಜಾಬ್ ಸಿಕ್ಕಾಗ ನಾವು ರೈತರು ಕೂಡ ಒಡನಾಟ ಇರಬೇಕಾಗತ್ತೆ. ಮಲ್ಲಾಟ ಗ್ರಾಮಕ್ಕೆ ಬಂದಾಗ ಗೊತ್ತಾಯಿತು ರೈತರ ಒಟ್ಟಿಗೆ ಬಾಂಧವ್ಯ ಬೆಳೆಸ್ಕೊಳ್ಳೋದು ಎಷ್ಟು ಇಂಪಾರ್ಟೆಂಟ್ ಐತಿ ನಮಗೆ ಅಂತ.
ರಾಯಚೂರಿನ ಕೃಷಿ ವಿಜ್ಞಾನಗಳ ವಿಶ್ವವಿದ್ಯಾಲಯ ಹಾಗೂ ಕೃಷಿ ಮಹಾವಿದ್ಯಾಲಯವು ಬಿಎಸ್ಸಿ ಕೃಷಿ ಅಂತಿಮ ವರ್ಷದ ವಿದ್ಯಾರ್ಥಿಗಳ ಗ್ರಾಮೀಣ ಕೃಷಿ ಕಾರ್ಯಾನುಭವ ಶಿಬಿರ 2025 ಕೃಷಿ ವಸ್ತು ಪ್ರದರ್ಶನ ಮತ್ತು ಸಮಾರೋಪ ಸಮಾರಂಭದಲ್ಲಿ ಸಮೃದ್ಧತೆಗಾಗಿ ಸುಸ್ಥಿರ ಕೃಷಿ ಕಾರ್ಯಕ್ರಮವನ್ನು ಇದೇ ತಿಂಗಳ 21ನೇ ತಾರೀಖು ಶುಕ್ರವಾರದಂದು ರಾಯಚೂರು ಜಿಲ್ಲೆ ಸಿರಿವಾರ ತಾಲೂಕು ಮಾಡಗಿರಿ ಗ್ರಾಮದ ಬೆಟ್ಟನಗೌಡ ಪೊಲೀಸ್ ಪಾಟೀಲ್ ಇವರ ಮನೆಯ ಮುಂಭಾಗದ ಆವರಣದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ಕೃಷಿ ಮಹಾವಿದ್ಯಾಲಯದ ಕೃಷಿ ವಿಸ್ತರಣಾ ವಿಭಾಗದ ಮುಖ್ಯಸ್ಥರು ಹಾಗೂ ಗ್ರಾಮೀಣ ಕೃಷಿ ಕಾರ್ಯಾನುಭವ ಶಿಬಿರದ ಸಂಯೋಜಕರು ಆದ ಡಾಕ್ಟರ್ DS Ashwathnarayan ಅವರು ಪ್ರಾಸ್ತಾವಿಕ ನುಡಿ ಮಾತನಾಡಿದರು.
ನಮ್ಮ ಭಾರತ ಸರ್ಕಾರದ ಕೃಷಿ ಅನುಸಂಧಾನ ಪರಿಷತ್ತು ಮತ್ತು ನಮ್ಮ ಕೃಷಿ ವಿಜ್ಞಾನಗಳ ವಿಶ್ವವಿದ್ಯಾಲಯದ ಒಂದು ಅಂಗವಾಗಿ ನಮ್ಮ ವಿದ್ಯಾರ್ಥಿಗಳು ಏನು BSc ಕೃಷಿ ಆನರ್ಸ್ ಏನು ಓದ್ತಾ ಇದ್ದಾರೆ, ಅದು 3 ವರ್ಷ ಓದಿದ ನಂತರ ಒಂದು 4ನೇ ವರ್ಷದಲ್ಲಿ ಅವರು ಪ್ರಾಯೋಗಿಕವಾಗಿ ರೈತರ ಒಂದು ಗ್ರಾಮ ವಾಸ್ತವ್ಯ ಮಾಡಿ ಒಂದು ಹಳ್ಳಿನಲ್ಲಿ ಆ ಒಂದು ಪ್ರಾಯೋಗಿಕವಾಗಿ ಅನುಭವ ಪಡ್ಕೊಳ್ಳುವಂಥ ಉದ್ದೇಶ ಸಲುವಾಗಿ ಈ ಒಂದು ಪಠ್ಯಕ್ರಮದಲ್ಲಿ ಅಳವಡಿಸ್ಕೊಂಡಿರ್ತಾರೆ. ಅವ್ರಿಗೆ ಗ್ರಾಮದ ಒಂದು ರೈತರ ಒಂದು ನೋವು ನಲುವುಗಳೇನಿದೆ, ಅವರ ಕಷ್ಟಗಳೇನಿದೆ, ಅವ್ರ ಸುಖಗಳೇನಿದೆ, ಅದ್ರ ಬಗ್ಗೆ ಎಲ್ಲನೂ ಅರಿವಿರಬೇಕು. ಯಾಕೆ ಅಂತಂದ್ರೆ ಈ ಒಂದು ವಿದ್ಯಾರ್ಥಿಗಳು ಮುಂದಿನ ದಿನಗಳಲ್ಲಿ ಒಂದು ಸರ್ಕಾರಿ ನೌಕರಿ ಅಂತ ಏನು ಹೇಳ್ತೀವಿ, ಅವರು ಕೃಷಿ ಅಧಿಕಾರಿಗಳಾಗಿರ್ಬೋದು, ಮತ್ತೆ ಸೈಂಟಿಸ್ಟ್ ವಿಜ್ಞಾನಿಗಳಾಗಿರ್ಬೋದು, ಮತ್ತೆ ಕೃಷಿ ವಿಜ್ಞಾನಗಳ ವಿಷಯದ ಪ್ರಾಧ್ಯಾಪಕರಾಗಿರ್ಬೋದು, ಮತ್ತೆ KAS ಮಾಡ್ಬೋದು, IAS ಮಾಡ್ಬೋದು, IFS ಮಾಡ್ಬೋದು. ಈ ಒಂದು ಹುದ್ದೆಗಳಿಗೆ ಹೋದಾಗ, ಉನ್ನತ ಹುದ್ದೆಗಳಿಗೆ ಹೋದಾಗ ಒಂದು ಗ್ರಾಮೀಣ ಪ್ರದೇಶದ ಒಂದು ಸೊಗಡು ಏನಿದೆ, ಅಲ್ಲಿನ ರೈತರ ಬವಣೆಗಳೇನಿದಾವೆ, ಅಲ್ಲಿನ ಕುಂದುಕೊರತೆಗಳೇನಿದಾವೆ, ಈ ಒಂದು ಅರಿವು ಪ್ರಾಯೋಗಿಕವಾಗಿ ಗೊತ್ತಿದ್ರೆ ಮಾತ್ರ ಮುಂದಿನ ದಿನಗಳಲ್ಲಿ ಅಧಿಕಾರ ವಹಿಸಿಕೊಂಡಾಗ ಒಂದು ರೈತರಿಗೆ ಸ್ಪಂದನೆ ಮಾಡೋದಕ್ಕೆ ಅನುಕೂಲವಾಗ್ತದೆ.
ರಾಯಚೂರು ಕೃಷಿ ವಿಶ್ವವಿದ್ಯಾಲಯದ ಆಡಳಿತಾಧಿಕಾರಿಗಳಾದ ಡಾಕ್ಟರ್ ಜಾಗೃತಿ ಬಿ ದೇಶಮಾನ್ಯ ಅವರು ಕಾರ್ಯಕ್ರಮವನ್ನು ಜ್ಯೋತಿ ಬೆಳಗಿಸುವುದರ ಮೂಲಕ ಉದ್ಘಾಟಿಸಿ ಮಾತನಾಡಿದರು.
70 ದಿನಗಳು ಒಂದೊಂದು ಹಳ್ಳಿಯಲ್ಲಿದ್ದು ಆ ಹಳ್ಳಿಯ ಬೆಳೆಗಳು, ಹಳ್ಳಿಯ ಜನಸಂಖ್ಯೆ, ಹಳ್ಳಿ ಹಬ್ಬ ಹರಿದಿನಗಳು, ಹಳ್ಳಿಯಲ್ಲಿರ್ತಕ್ಕಂಥ ಭೂಮಿ, ಹಳ್ಳಿಯಲ್ಲಿರ್ತಕ್ಕಂಥ ಯಾವ ಯಾವ ಭೂಮಿ ಕೆಂಪು ಮಣ್ಣಿದೆ, ಕರಿ ಮಣ್ಣಿದೆ, ನೀರು ಎಷ್ಟಿದೆ, ಜನಸಂಖ್ಯೆ ಎಷ್ಟಿದ್ದಾರೆ, ಹೆಣ್ಮಕ್ಳು ಎಷ್ಟಿದ್ದಾರೆ, ಗಂಡ್ಮಕ್ಳು ಎಷ್ಟಿದ್ದಾರೆ, ಆಮೇಲೆ ಅಲ್ಲಿ ಆಡು ಎಷ್ಟಿದೆ, ಕುರಿ ಎಷ್ಟಿದೆ, ಕೋಳಿಗಳು ಎಷ್ಟಿದೆ, ಎತ್ತುಗಳು ಎಷ್ಟಿದೆ, ಹಾಲುಗಳು ಎಷ್ಟು ಕೊಡ್ತಾ ಇದ್ದಾವೆ, ಹೈನ ಏನಿದೆ, ಅವ್ರ ಆರೋಗ್ಯ ಏನಿದೆ, ಇದೆಲ್ಲವನ್ನು ಅವ್ರು ಸ್ಟಡಿ ಮಾಡಿ ಅದು ರಿಪೋರ್ಟ್ ಮಾಡಿ ಮತ್ತೆ ಇಲ್ಲಿಂದ ಹೋದ್ಮೇಲೆ ನಾವು ಇನ್ನೊಂದು ಕಮಿಟಿ ಮಾಡಿ ಆ ಮಕ್ಕಳು ಇವತ್ತು ಇಲ್ಲಿ ಏನು ಕಲ್ತಿದ್ದಾರೆ ಅದು ಮತ್ತೆ ನಮಗೆ ಪ್ರೆಸೆಂಟ್ ಮಾಡಬೇಕು. ಈ ತರ ನಾವು ಅವರಿಗೆ ಒಂದು ಪರ್ಫೆಕ್ಟ್ ಒಂದು ಆಫೀಸರ್ ಮಾಡಬೇಕು. ಒಂದು ಯಾವುದೇ ಒಂದು ಬೇರೆ ಉನ್ನತ ಶಿಕ್ಷಣಕ್ಕೆ ಹೋಗ್ಬೇಕಾದ್ರೆ ನಿಮ್ಮ ಒಂದು ಅನುಭವ ಅವರಿಗೆ ಕೊಡೋದು ಅದು ಬಹಳ ಮುಖ್ಯ.
ವೇದಿಕೆ ಮೇಲೆ ಬಿಎಸ್ಸಿ ಅಂತಿಮ ವರ್ಷದ ವಿದ್ಯಾರ್ಥಿಯಾದ ಅಪೇಕ್ಷಾ ಗ್ರಾಮೀಣ ಕೃಷಿ ಕಾರ್ಯಾನುಭವದ ಶಿಬಿರದ ವರದಿಯನ್ನು ವಾಚನ ಮಾಡಿದರು.
70 ದಿನಗಳ ಕಾಲ ಮಾಡಗಿರಿ ಗ್ರಾಮದಲ್ಲಿ ನಾವು ಹಮ್ಮಿಕೊಂಡಿದ್ದ ಈ ಶಿಬಿರದ ಮುಖ್ಯ ಉದ್ದೇಶವೇನೆಂದರೆ, ನಾವು 3 ವರ್ಷಗಳ ಕಾಲ ಕಾಲೇಜಿನಲ್ಲಿ ಪಠ್ಯಕ್ರಮದಲ್ಲಿ ಪಡೆದ ಜ್ಞಾನವನ್ನು ರೈತರಿಗೆ ವಿವರಿಸುವ ಹಾಗೂ ರೈತರಿಗೆ ವಿವಿಧ ಹೊಸ ತಂತ್ರಜ್ಞಾನಗಳು ಮತ್ತು ಸಂಶೋಧನೆಯನ್ನು ಪರಿಚಯಿಸುವ ಅವಕಾಶ ದೊರೆಯಿತು. ನಾವು ಕಲಿತ ವಿಷಯಗಳನ್ನು ರೈತರಿಗೆ ತಿಳಿಸುವುದಷ್ಟೇ ಅಲ್ಲದೆ ಅವರ ಹೊಲಗಳಿಗೆ ತೆರಳಿ ಅವರು ಪೀಳಿಗೆಗಳಿಂದಲೂ ಮಾಡುತ್ತಿರುವ ಕೃಷಿ ಪದ್ಧತಿಗಳನ್ನು ಗಮನಿಸಿ ಅವರ ಅನುಭವದಿಂದ ನಾವು ಪ್ರಾಯೋಗಿಕ ಜ್ಞಾನವನ್ನು ಪಡೆಯುವ ಒಂದು ಅವಕಾಶ ದೊರೆಯಿತು.
ನಂತರ ಮಾಡಗಿರಿ ಗ್ರಾಮಸ್ಥರಾದ ನಟರಾಜ್ ಪಾಟೀಲ್, ಲವಕುಮಾರ್, ಅಮರೇಶ್ ತಮ್ಮ ಅಭಿಪ್ರಾಯವನ್ನು ಹಂಚಿಕೊಂಡರು.
ನಮ್ಮೂರನ್ನ ಆಯ್ಕೆ ಮಾಡಿರೋದು ನಮ್ಗೆ ಬಹಳ ಸಂತೋಷ ಆಯಿತು. ಅವರು ಈಗ ಸುಮಾರು ಒಂದು 70 ದಿನ ಇಲ್ಲಿ ಏನು ಕಷ್ಟ ಆಯಿತು ಏನೋ ಅವರಿಗೆ ಕೆಲವೊಂದು ತೊಂದರೆಗಳು ಆಗಿದ್ದಾವೆ ಅವರಿಗೆ. ಆದರೂ ಅವೆಲ್ಲ ಹುಡುಗರು ನಮ್ಮ ಮೇಡಮ್ ಹೇಳಿದ ಹಾಗೆ ಭಾರತ ದೇಶದ ಎಲ್ಲ ರಾಜ್ಯದಿಂದ ಬಂದಿರತಕ್ಕಂಥ ಮಕ್ಕಳು ನಮ್ಮ ಮಕ್ಕಳು. ಅವರು ಈಗ ನಮ್ಮ ಊರಿಗೆ ಬಂದು ಇಲ್ಲಿ ನಾವು ಕೆಲವು ದಿನ ತಂಗಿ ಇಲ್ಲಿ ನೆಲ ಹೊಲಗಳನ್ನು ಪದ್ಧತಿಯನ್ನು ಮತ್ತು ನಮ್ಮ ಬದುಕಿನ ರೀತಿಯನ್ನು ಸಮೀಪದಿಂದ ಅಧ್ಯಯನ ಮಾಡಿದ ಕೃಷಿ ಕಾಲೇಜಿನ ವಿದ್ಯಾರ್ಥಿಗಳಿಗೆ ನಾನು ಹೃತ್ಪೂರ್ವಕ ಧನ್ಯವಾದಗಳನ್ನು ತಿಳಿಸುತ್ತೇನೆ. ಇಂದಿನ ಯುವಕರಿಂದ ಕೃಷಿ ಬಗ್ಗೆ ಆಸಕ್ತಿ, ಕುತೂಹಲ ಮತ್ತು ಪ್ರಾಕ್ಟಿಕಲ್ ಕಲಿಯುವ ಮನೋಭಾವ ನೋಡಿದಾಗ ನನಗೆ ತುಂಬಾ ಸಂತೋಷ ಆಗುತ್ತದೆ. ನಮ್ಮ ಊರಿನ ರೈತರ ಜೊತೆ ಮಾತನಾಡಿ ಅವರು ಎದುರಿಸುವ ಸಮಸ್ಯೆಗಳ ಬಗ್ಗೆ ತಿಳಿದುಕೊಂಡು ಅದಕ್ಕೆ ಸೂಕ್ತ ಪರಿಹಾರವನ್ನು ಸೂಚಿಸುವ ಕೆಲಸವನ್ನು ನೀವು ತುಂಬಾ ಸರಳವಾಗಿ ಹೃದಯಪೂರ್ವಕವಾಗಿ ಮಾಡಿದ್ದೀರಿ. ನಮ್ಮ ರೈತರು ಬಹಳ ಕಾಲದ ಅನುಭವದ ಆಧಾರದ ಮೇಲೆ ಕೃಷಿ ಮಾಡುತ್ತಿದ್ದಾರೆ. ಈ ಅನುಭವಕ್ಕೆ ನೀವು ತಂದಿರುವ ವಿಜ್ಞಾನಾಧಾರಿತ ತಂತ್ರಜ್ಞಾನ ಸೇರಿಕೊಂಡ್ರೆ ನಮ್ಮ ಕೃಷಿ ಇನ್ನೂ ಫಲಪ್ರದವಾಗುತ್ತದೆ.
ಒಬ್ಬ ವಿದ್ಯಾರ್ಥಿ ಐದೈದು ಜನರಲ್ಲಿ ಬಂದು ಅವ್ರ ಮೊಬೈಲ್ ನಂಬರ್ ಕಾಂಟ್ಯಾಕ್ಟ್ ಇಟ್ಕೊಂಡು ನೀವು ಯಾವಾಗ ಹೋಗ್ತೀರಿ ಸರ್ ಅವ್ರಕ್ಕ ನಾವು ಬರ್ತೀವಿ ಅಂತೇಳಿ ನಮ್ಮ ಹೊಲಗಳಿಗೆ ಬಂದು ಭೇಟಿ ಕೊಟ್ಟು ನಾವು ಮಾಡ್ತಕ್ಕಂಥ ಕೃಷಿ ಚಟುವಟಿಕೆಗಳಲ್ಲಿ ಭಾಗಿಯಾಗಿ ಅದರ ಅನುಭವ ಅವ್ರು ತೊಗೊಂಡಿದ್ದಾರೆ. ಆ ಅನುಭವದಿಂದ ಅವ್ರಿಗೆ ಏನು ಲಾಭ? ತಾವು ಓದಿದ್ರ ಜೊತೆಗೆ ಈ ಕೃಷಿ ಅನುಭವ ಇದ್ದರೆ ಮಾತ್ರ ಅವರು ಏನಪ್ಪ ಅಂದ್ರೆ ಜೀವನದಲ್ಲಿ ಯಶಸ್ವಿಯಾಗಕ್ಕೆ ಸಾಧ್ಯ ಅಂತೇಳಿ ಒಂದು ಪ್ರಾಕ್ಟಿಕಲ್ ನಾಲೆಜ್ ನೀಡ್ತದ ಯಾವುದು ವಿಶ್ವವಿದ್ಯಾಲಯ. ಹಿಂಗೆ ನೀಡಿದಾಗ ಆ ಮಕ್ಕಳು ಏನು ಮಾಡಿದ್ರ, ಸಾಕಷ್ಟು ದಿನದಲ್ಲಿ ಅವ್ರ ಪರಿಶ್ರಮದಿಂದ 70 ದಿನ ಆಯಿತು, ನಾಳೆ ನಮ್ಮ ಪ್ರೊಫೆಸರ್ ಬರ್ತಾರ, ಅರ್ಥಶಾಸ್ತ್ರಜ್ಞರು ಬರ್ತಾರ, ಊರಿನ ಅಧ್ಯಕ್ಷರು ಬರ್ತಾರ, ಒಂದು ಕಾರ್ಯಕ್ರಮ ಮಾಡ್ಕೊಂಡು ನಾಳೆ ಇವತ್ತು ಮುಗಿಸ್ಕೊಂಡು ನಾಡ್ದ ನಾವು ಹೋಗಲೈತಿ ಅಂತೇಳಿ ಒಂದು ಉತ್ಸಾಹದಲ್ಲಿ ಅಥವಾ ನಾವು ಇದುವರೆಗೆ ಕಲಿಕೆ ಮಾಡಿದಂಥದ್ದನ್ನು ನಾವು ಇಲ್ಲಿ ಬಹಿರಂಗ ಪಡಿಸ್ಬೇಕಾಗಿದೆ ಅಂತೇಳಿ ಹಗಲು ರಾತ್ರಿ ನಿನ್ನೆಯಿಂದ ಕೂತ್ಕೊಂಡು ಅವ್ರು ತಮ್ಮ ಎಲ್ಲ ಚಟುವಟಿಕೆಗಳ ಮುಖಾಂತರ ನಮ್ಮ ಮನಸ್ಸನ್ನ, ನಮ್ಮ ಮಾಡಿಗೆರ ಮನಸ್ಸನ್ನ ಆಕರ್ಷಣೆ ಮಾಡಿಕೊಂಡಿದ್ದಾರೆ. ಇದಕ್ಕೆ ನಾವು ವಿಶೇಷವಾಗಿ ಶಾಲಾ ಶಿಬಿರಾರ್ಥಿ ಎಲ್ಲರಿಗೂ ನಾನು ನನ್ನ ಕೃತಜ್ಞತೆಗಳು ಮಾಡಿಗಿರುವ ವತಿಯಿಂದ ಸಲ್ಲಿಸುತ್ತಿದ್ದೇನೆ.
ಕೃಷಿ ಎಂಬುದು ಪ್ರಕೃತಿ ಜೊತೆಗೆ ಜೂಜಾಟವಾಡದಂತೆ.
ರೈತರದು ಅದೊಂದು ಇರ್ಬೇಕು. ಯಾಕಂದ್ರೆ ಒಂದ್ ಬರೇ ಬಂಡವಾಳ ಹಾಕಿದ್ದು ವಾಪಸ್ ಬರ್ಬೋದು, ಬರದೇ ಇರ್ಬೋದು. ರೈತರದಿಗೆ ನೀವೇನಾದ ಯೂನಿವರ್ಸಿಟಿ ಅವರಾಯ್ತು, ಯಾರೇ ಆಗ್ಲಿ, ನೆಕ್ಸ್ಟ್ ಈ ಮಕ್ಕಳನ್ನೇನು 9ನೇ ತಿಂಗಳದಾಗ ಏನ್ ಕಳಿಸಿದ್ರಿ, ಅವರ ಬೆಳೆಗಳು ಕೊಯ್ಲಿನ ಹಂತಿಗೆ ಬಂದಿದ್ವು. ನೆಕ್ಸ್ಟ್ ಏನ್ ಮಾಡ್ಬೇಕು ಅಂದ್ರೆ ಜೂನ್ ಮಾನ್ಸೂನ್ ಚಾಲು ಆದ ತಕ್ಷಣ ನೆಕ್ಸ್ಟ್ ಏನ್ ಬ್ಯಾಚ್ ಹಾಕ್ತಿರಲ್ಲ, ಮಾನ್ಸೂನ್ ಚಾಲು ಆದ ತಕ್ಷಣ ಹಾಕ್ಬೇಕು. ಯಾಕಂದ್ರೆ ಅವತ್ತು ಬೀಜ ಸೋಯಿಂಗ್ ಚಾಲು ಆಗಿದೆ ಜೂನ್ ಅಲ್ಲಿ. ಅವರಿಗೆ ಮಕ್ಕಳಿಗೆ ಅವ್ರಿಗೆ ಅದ್ರ ಬೆಳೆ ಬೆಳವಣಿಗೆ ಅಂತ ಮತ್ತು ಮಧ್ಯಮ ಅಂತ ಕೊಯ್ಲು ಅಂತ ಗೊತ್ತಾಗುತ್ತೆ.
ಇದೇ ಸಂದರ್ಭದಲ್ಲಿ ಬಿಎಸ್ಸಿ ಅಂತಿಮ ವರ್ಷದ ವಿದ್ಯಾರ್ಥಿಗಳಾದ ಭಾಗ್ಯಶ್ರೀ ಬಸವರಾಜ್ ತಮ್ಮ ಅಭಿಪ್ರಾಯವನ್ನು ಹಂಚಿಕೊಂಡರು.
ನಾವೀಗ ಮಾಡಗಿರಿ ಗ್ರಾಮದಲ್ಲಿ 70 ದಿನಗಳ ಕಾಲ ಗ್ರಾಮೀಣ ಕೃಷಿ ಕಾರ್ಯಾನುಭವ ಶಿಬಿರವನ್ನ ಹಮ್ಮಿಕೊಂಡಿದ್ವಿ. ಇಲ್ಲಿ ಈ ಶಿಬಿರದ ಉದ್ದೇಶ ಏನಪ್ಪಾ ಅಂದ್ರೆ, ನಾವು 3 ವರ್ಷ ನಾವು ಥಿಯರಿಯಲ್ಲಿ ಕಲ್ತಿರ್ತೀವಿ ಬಹಳಷ್ಟು ವಿಷಯಗಳನ್ನ. ಬಟ್ ಇಲ್ಲಿ ನಿಜವಾಗ್ಲೂ ರೈತರಿಗೆ ಏನೇನು ಕಷ್ಟಗಳು ಇರ್ತವೆ, ನಿಜವಾಗ್ಲೂ ಫೀಲ್ಡ್ ಅಲ್ಲಿ ಏನೇನ್ ಪ್ರಾಬ್ಲಮ್ಸ್ ಇರ್ತವೆ ಅಂತ ತಿಳ್ಕೊಳ್ಳೋಕೋಸ್ಕರ ಬಂದಿದ್ವಿ. ರೈತರಿಂದ ಬಹಳ ಕಲ್ತಿದ್ದು ನಾವು. ಯಾಕಂದ್ರೆ ಥಿಯರಿಲಿದ್ದಂಗೆ ಇಲ್ಲಿ ನಿಜವಾಗ್ಲೂ ಇರೋದಿಲ್ಲ. ಬಹಳಷ್ಟು ರೈತರಿಂದ ಬಹಳಷ್ಟು ಕಲ್ತ್ವಿ.
ಮಾಡಗಿರಿ ಗ್ರಾಮದಲ್ಲಿ 70 ದಿನಗಳ ಕಾಲ ಗ್ರಾಮೀಣ ಕೃಷಿ ಶಿಬಿರವನ್ನು ಹಮ್ಮಿಕೊಂಡಿದ್ದೇವೆ. ಇಲ್ಲಿ ಬೆಳೆಯುವಂತ ಮುಖ್ಯ ಬೆಳೆಗಳೆಂದರೆ 3: ಹತ್ತಿ ಮತ್ತೆ ಮೆಣಸಿನಕಾಯಿ ಮತ್ತೆ ಭತ್ತ. ಈ 3 ಬೆಳೆಗಳಲ್ಲಿ ಬರುವ ಕೀಟ ಮತ್ತು ರೋಗಗಳನ್ನು ತಡೆಯಬಹುದಂದ್ರೆ ನಾವು ಮುಂಚೆ ರೋಗ ನಿರೋಧಕ ತಳಿಗಳನ್ನು ಬಳಸಬೇಕು ಮತ್ತೆ ನಾವು ಅಂತರವನ್ನು ಅಳವಡಿಸ್ಕೊಳ್ಬೇಕು. ಈ ರೋಗ ಮತ್ತು ಕೀಟಗಳು ಕಡಿಮೆ ಬರ್ಬೇಕಂದ್ರೆ ಶಿಫಾರಸು ಮಾಡಿದ ಪ್ರಮಾಣದಲ್ಲಿ ನಾವು ಗೊಬ್ಬರಗಳನ್ನು ಹಾಕಬೇಕು.
ರೈತರು ಈ ರೆಕಮೆಂಡೆಡ್ ಡೋಸ್ ಆಫ್ ಫರ್ಟಿಲೈಸರ್ಗಿಂತ ಜಾಸ್ತಿ ಒಂದು ಏನು ಈ ಕೆಮಿಕಲ್ಸ್ ಗೊಬ್ಬರಗಳನ್ನ ಯೂಸ್ ಮಾಡೋದ್ರಿಂದ ರೈತರ ಖರ್ಚು ಜಾಸ್ತಿ ಆಗ್ತಾ ಇದೆ. ಇನ್ನೊಂದು ಮಾತು ಹೇಳ್ಬೋದು, ನಾವು ರೈತರಿಗೆ ಆದಾಯ ಬರಬೇಕಂದ್ರೆ ಮೀನ್ಸ್ ಅಂದ್ರೆ ಅವ್ರಿಗೆ ಲಾಭ ಆಗ್ಬೇಕಂದ್ರೆ ಅವ್ರು ಜಾಸ್ತಿ ಬೆಳೆನೇ ಬೆಳಿಬೇಕಂತ ಏನಿಲ್ಲ. ಅವ್ರು ಮಾಡುವ ಬೆಳೆಗಳಲ್ಲಿ ಅವ್ರು ಏನು ಬೆಳೀತಿರ್ತಾರಲ್ಲ ಆ ಬೆಳೆಗಳ ಖರ್ಚನ್ನ ಕಡಿಮೆ ಮಾಡೋದ್ರ ಮೂಲಕ ಕೂಡ ಅವ್ರು ಜಾಸ್ತಿ ಒಂದು ಆದಾಯವನ್ನು ಗಳಿಸಬಹುದು ಅಂತ ಹೇಳಿ ಇಷ್ಟಪಡ್ತೀನಿ.
ರಾಯಚೂರಿನ ಕೃಷಿ ವಿಶ್ವವಿದ್ಯಾಲಯದ ಅಮೃತ ಜೋಶಿ ಅವರು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು.
ಕೃಷಿ ಕಾರ್ಯಾನುಭವ ಶಿಬಿರದಿಂದ ನಮ್ಮ ವಿದ್ಯಾರ್ಥಿಗಳು ಹೆಚ್ಚನ್ನು ತೆಗೆದುಕೊಂಡು ಹೋಗಬೇಕು. ಇದರಲ್ಲಿ ಇಲ್ಲಿ ಅವರು ಅನುಭವವನ್ನು ಪಡ್ಕೊಂಡು ಹೋಗ್ತಾ ಇದ್ದಾರೆ. ನಮ್ಮ ವಿಶ್ವವಿದ್ಯಾಲಯದ ಪರವಾಗಿ ಇಲ್ಲಿ ನೆರೆದಂತಹ ಮಾಡಗಿರಿ ಗ್ರಾಮದ ಎಲ್ಲ ರೈತರಿಗೂ ನಮ್ಮ ವಿಶ್ವವಿದ್ಯಾಲಯಕ್ಕೆ ಸ್ವಾಗತಿಸುತ್ತಾ, ನಮ್ಮ ವಿಶ್ವವಿದ್ಯಾಲಯದಲ್ಲಿ ಕೃಷಿ ವಿಜ್ಞಾನ ಕೇಂದ್ರ ಇದೆ, ರಿಸರ್ಚ್ ಸ್ಟೇಷನ್ ಇದೆ. ನಿಮ್ಮ ಯಾವುದೇ ಸಮಸ್ಯೆಗಳಿಗೆ ವಿಶ್ವವಿದ್ಯಾಲಯ ಸ್ಪಂದಿಸುತ್ತದೆ. ಇದು ಒಂದು 70 ದಿನಗಳು ಮಾತ್ರ ನಿಮಗೆ ವಿಶ್ವವಿದ್ಯಾಲಯದ ಪರಿಚಯವನ್ನು ನಮ್ಮ ವಿದ್ಯಾರ್ಥಿಗಳು ಮಾಡಿಕೊಟ್ಟಿದ್ದಾರೆ. ನಿಮಗೆ ಹೆಚ್ಚಿನ ಮಾಹಿತಿಯನ್ನು ಬೇಕಾದರೆ ರಾಯಚೂರಿನಲ್ಲಿರುವಂತಹ ನಮ್ಮ ವಿಶ್ವವಿದ್ಯಾಲಯಕ್ಕೆ ತಾವು ಯಾವತ್ತೂ ಬರಬಹುದು.
ಈ ಸಂದರ್ಭದಲ್ಲಿ ಕೃಷಿ ವಿಶ್ವವಿದ್ಯಾಲಯದ doctor Shashidhara KK, doctor Shekharagouda Patil, doctor Vishwanatha ಸೇರಿದಂತೆ ಗ್ರಾಮದ ಗ್ರಾಮೀಣ ಕಾರ್ಯಾನುಭವ ಶಿಬಿರದ ವಿದ್ಯಾರ್ಥಿಗಳು, ಶಿಕ್ಷಕರು, ಮುಖ್ಯಸ್ಥರು ಮತ್ತು ಸಮಸ್ತ ಗ್ರಾಮಸ್ಥರು ಉಪಸ್ಥಿತರಿದ್ದರು.
ಸಾಧಾರಣವಾಗಿ ಕಳೆದ ಕೆಲವು ದಶಕಗಳಿಂದ ನಮ್ಮ ಬೆಂಗಳೂರಿನ ತಾಪಮಾನ 30ರಿಂದ 35 ಡಿಗ್ರಿ ಸೆಲ್ಸಿಯಸ್ ದಾಟಿ ಹೋಗ್ತಾ ಇದೆ. ಅದಕ್ಕೆ ಮೂಲ ಕಾರಣಗಳಂದ್ರೆ ಈ ನಗರದ ವಿಸ್ತೀರ್ಣ ಹೆಚ್ಚಿದಂತೆ ಜನಗಳ ದಟ್ಟಣೆ, ವಾಹನಗಳ ಓಡಾಟ, ಆಧುನಿಕತೆ, ಐಷಾರಾಮಿ ಜೀವನ ಶೈಲಿ, ಕುಸಿಯುತ್ತಿರುವ ಮರಗಿಡಗಳ ಸಂಖ್ಯೆ, ಮನೆ ಮನೆಗಳಲ್ಲಿ ವ್ಯಾಪಕವಾಗಿ ಬಳಕೆಯಾಗುತ್ತಿರುವ ರೆಫ್ರಿಜರೇಟರ್, ಕೋಲ್ಡ್ ಸ್ಟೋರೇಜ್ ಹಾಗೂ ಕಾರ್ಖಾನೆಗಳ ಪ್ರಭಾವ, ಅಲ್ಲದೆ ನಗರದ ಎಲ್ಲೆಡೆ ಇದ್ದ ಕೆರೆಕುಂಟೆಗಳ ನಾಶ, ಈ ಅಂಶಗಳಿಂದ ಪರಿಸರ ಮಾಲಿನ್ಯ ಮತ್ತು ಉಷ್ಣಾಂಶ ಹೆಚ್ಚಾಗ್ತಾ ಇದೆ. ಇದರಿಂದ ಹೊರಬಂದು ಕಳೆದ ಆ ದಿನಗಳ ಗತವೈಭವವನ್ನ ಪುನಃ ನಮ್ಮ ಬೆಂಗಳೂರು ನಿವಾಸಿಗರು ಕಾಣಬೇಕೆಂಬ ನಿಟ್ಟಿನಲ್ಲಿ ಒಂದು ಸಣ್ಣ ಪ್ರಯತ್ನ ನಮ್ಮದು. ನಮ್ಮ ನಗರ ನಿವಾಸಿಗಳು ಅವರ ಮನೆಗಳ ಮೇಲೆ ಮತ್ತು ಅವರ ಸುತ್ತಲಿನಲ್ಲಿರುವ ಲಭ್ಯವಿರುವ ಹಿತಮಿತವಾದ ಜಾಗಗಳಲ್ಲಿ ಯಾವ ರೀತಿ ತೋಟಗಾರಿಕೆ ಮಾಡಿ ಆ ಮೂಲಕ ಪರಿಸರ ಸಂರಕ್ಷಣೆ ಮಾಡಲು ಮತ್ತು ಅದರ ವೈಯಕ್ತಿಕವಾದ ಲಾಭವನ್ನ ಪಡೆಯಲು ಸಾಧ್ಯವಾಗುತ್ತೆ ಎಂಬ ಮಾಹಿತಿಯನ್ನ ತಿಳಿಸಿಕೊಡಲಿದ್ದಾರೆ ಬೆಂಗಳೂರಿನ ಕೃಷಿ ವಿಶ್ವವಿದ್ಯಾನಿಲಯದ ಕೃಷಿ ಮಾಹಿತಿ ತಂತ್ರಜ್ಞಾನ ಕೇಂದ್ರದ ಸಹ ಪ್ರಾಧ್ಯಾಪಕರಾದ CK Pramila ಅವರು.
ಇತ್ತೀಚಿನ ದಿನಗಳಲ್ಲಿ ಹೆಚ್ಚುತ್ತಿರುವ ಜನಸಂದಣಿ ಆಗಿರ್ಬೋದು, ಪರಿಸರ ಮಾಲಿನ್ಯಗಳಾಗಿರ್ಬೋದು ಮುಂತಾದ ತೊಂದರೆಗಳಿಂದ ನಾವು ಒಂದು ಮುಕ್ತ ಪರಿಸರವನ್ನು ನಾವು ಪಡಿಬೇಕು ಅಂತ ಹೇಳಿಬಿಟ್ಟು ಇತ್ತೀಚಿನ ದಿನಗಳಲ್ಲಿ ನಗರವಾಸಿಗಳು ತಮ್ಮ ಮನೆಯ ಸುತ್ತಮುತ್ತಲಿನ ಜಾಗವನ್ನು ಸದುಪಯೋಗಪಡಿಸಿಕೊಂಡು ಒಂದು ತೋಟಗಾರಿಕೆಯಲ್ಲಿ ಒಂದು ಅವರು ಆಸಕ್ತಿಯನ್ನು ವ್ಯಕ್ತಪಡಿಸ್ತಿದ್ದಾರೆ. ಅದಕ್ಕಾಗಿ ಅವರು ತಾವಾಗಿಯೇ ಬಂದು ನಮ್ಮ ಈ ಮಾಹಿತಿ ಕೇಂದ್ರದಲ್ಲಿ ತಮಗೋಸ್ಕರ ಒಂದು ನಗರ ತೋಟಗಾರಿಕೆಯ ತರಬೇತಿ ಕಾರ್ಯಕ್ರಮವನ್ನು ಆಯೋಜಿಸಿ ಅಂತ ಹೇಳಿ ತುಂಬ ಅವ್ರ ಕಡೆಯಿಂದ ನಮಗೆ ಒಂದು ರಿಕ್ವೆಸ್ಟ್ ಬರ್ತಾ ಇರೋ ಸಂದರ್ಭದಲ್ಲಿ ನಾವೇನು ಮಾಡ್ತಾ ಇದ್ದೀವಿ ಅಂತಂದರೆ, ಅವರಿಗೋಸ್ಕರ ನಾವು ಶುಲ್ಕ ಸಹಿತ 2 ದಿನಗಳ ಅರ್ಬನ್ ಗಾರ್ಡನಿಂಗ್ ಅಥವಾ ನಗರ ತೋಟಗಾರಿಕಾ ಎಂಬ ತರಬೇತಿ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಳ್ಳುತ್ತಿದ್ದೇವೆ. ಈ ತರಬೇತಿ ಕಾರ್ಯಕ್ರಮಗಳಲ್ಲಿ ನಾವು ಪಾಟಿಂಗ್ ಮಿಕ್ಸ್ಚರ್ನ ಹೇಗೆ ಮಾಡೋದು ಅನ್ನೋದ್ರಿಂದ ಹಿಡಿದು ಈ ತೋಟದಲ್ಲಿ ಬರುವಂತಹ ಈ ಪಾಟ್ಗಳಲ್ಲಿ ನಾವು ಬೆಳೆದಿರುವ ಸಸ್ಯಗಳಾಗಿರ್ಬೋದು, ಅಲಂಕಾರಿಕ ಹೂವಿನ ಬೆಳೆಗಳಾಗಿರ್ಬೋದು, ಇವುಗಳ ಪೋಷಕಾಂಶಗಳ ನಿರ್ವಹಣೆ ಹೇಗೆ ಮಾಡೋದು ಮತ್ತು ರೋಗ ಮತ್ತು ಕೀಟಗಳನ್ನು ಹೇಗೆ ನಿರ್ವಹಣೆ ಮಾಡೋದು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀವಿ. ಇದಲ್ಲದೆ ನಾವು ಇತ್ತೀಚಿನ ದಿನಗಳಲ್ಲಿ ನಾವು ಹೈಡ್ರೋಪೋನಿಕ್ಸ್ ಅನ್ನೋ ಹೊಸ ವಿಷಯದ ಬಗ್ಗೆ ಜನರು ತಮ್ಮ ಒಲವನ್ನು ತೋರಿಸಿರೋದ್ರಿಂದ ಎಲ್ಲ ತರಬೇತಿಗಾರರನ್ನು ನಾವು ಹೈಡ್ರೋಪೋನಿಕ್ಸ್ ಯೂನಿಟಿಗೆ ನಾವು ಕರ್ಕೊಂಡೋಗಿ ಅಲ್ಲಿನ ಒಂದು ನಮ್ಮ ಒಂದು ಮಾದರಿ ಘಟಕವನ್ನು ಅವರಿಗೆ ಪರಿಚಯಿಸಲಾಗ್ತಾ ಇದೆ. ಅದಲ್ಲದೆ ನಮ್ಮ ವಿಶ್ವವಿದ್ಯಾನಿಲಯದ ತೋಟಗಾರಿಕಾ ವಿಭಾಗಕ್ಕೂ ಅವರನ್ನು ನಾವು ಕರೆದುಕೊಂಡೋಗಿ ಅವರಿಗೆ ಪ್ರಾಯೋಗಿಕವಾಗಿ ಹೇಗೆ ನಾವು ಪಾಟಿಂಗ್ ಮಿಕ್ಸ್ಚರ್ ಆಗಿ ಮಾಡ್ಬೋದು, ಗ್ರಾಫ್ಟಿಂಗ್, ಕಟ್ಟಿಂಗ್ ಇತ್ಯಾದಿ ವಿಷಯಗಳಲ್ಲಿ ನಾವು ತರಬೇತಿಯನ್ನು ಕೊಡ್ತಾ ಇದ್ದೇವೆ. ಅದಲ್ಲದೆ ಅವರಿಗೆ ಸುಗಂಧ ದ್ರವ್ಯಗಳಿರ್ಬೋದು ಮತ್ತು ಮೆಡಿಸಿನಲ್ ಆ್ಯಂಡ್ ಆರೋಮೆಟಿಕ್ ಪ್ಲ್ಯಾಂಟ್ಸ್ ಬಗ್ಗೆ ಇರ್ಬೋದು, ಸಮಗ್ರವಾಗಿ ಎಲ್ಲ ತೋಟಗಾರಿಕೆಗೆ ಸಂಬಂಧಪಟ್ಟಂತಹ, ಅಂದರೆ ಅರ್ಬನ್ ಗಾರ್ಡನಿಗೆ ಸಂಬಂಧಪಟ್ಟಂತಹ ವಿಷಯಗಳನ್ನು ನುರಿತ ವಿಜ್ಞಾನಿಗಳಿಂದಲೇ ಅವರಿಗೆ ನಾವು ಮಾಹಿತಿಯನ್ನು ಕೊಡಿಸುವುದರ ಮೂಲಕ ಈ ಒಂದು ಅರ್ಬನ್ ಗಾರ್ಡನಿಂಗ್ ಅನ್ನೋ ಒಂದು ತರಬೇತಿ ಕಾರ್ಯಕ್ರಮವನ್ನು ನಾವು ಯಶಸ್ವಿಯಾಗಿ ನಿರ್ವಹಿಸ್ತಾ ಬಂದಿದ್ದೇವೆ. ಈ ಒಂದು ಅರ್ಬನ್ ಗಾರ್ಡನಿಂಗ್ ಅಥವಾ ನಗರ ತೋಟಗಾರಿಕೆಯ ಬಗ್ಗೆ ಆಸಕ್ತಿಯನ್ನು ತೋರುವ ಬೆಂಗಳೂರಿಗರು ತಾವು ನಮ್ಮ ಈ ಕೃಷಿ ಮಾಹಿತಿ ತಂತ್ರಜ್ಞಾನಕ್ಕೆ ಬಂದು ತಮ್ಮ ಹೆಸರನ್ನು ನೋಂದಾಯಿಸಿದಲ್ಲಿ ನಾವು ಅವರಿಗೆ ಮುಂಬರುವ ತರಬೇತಿ ಕಾರ್ಯಕ್ರಮದ ಬಗ್ಗೆ ನಾವು ಅವರಿಗೆ ವಿಚಾರವನ್ನು ತಿಳಿಸಲಾಗ್ತದೆ. ಆದ್ದರಿಂದ ಈ ಅರ್ಬನ್ ಗಾರ್ಡನಿಂಗ್ ಬಗ್ಗೆ ಹೆಚ್ಚು ಆಸಕ್ತಿ ತೋರಿಸಿ ತಾವೆಲ್ಲ ಬಂದು ಈ ಕಾರ್ಯಕ್ರಮದ ತರಬೇತಿ ಕಾರ್ಯಕ್ರಮದ ಸದುಪಯೋಗ ಪಡಿಸ್ಕೊಳ್ಬೇಕಾಗಿ ನಾನು ಕೋರುತ್ತೇನೆ. ಧನ್ಯವಾದಗಳು.
ಬೆಂಗಳೂರಿಗರು ಅವರಿಗೆ ಲಭ್ಯವಿರುವ ಸ್ಥಳಗಳನ್ನ ಸದುಪಯೋಗ ಪಡಿಸಿಕೊಂಡು ಯಾವ ರೀತಿಯಲ್ಲಿ ತೋಟಗಾರಿಕೆ ಮಾಡುವಲ್ಲಿ ಸೊಪ್ಪು, ತರಕಾರಿ ಮತ್ತಿತರೆ ಉಪಯುಕ್ತ ವಸ್ತುಗಳನ್ನ ಬೆಳೆದು ಅವರ ಆರೋಗ್ಯ ಮತ್ತು ಪರಿಸರ ಕಾಪಾಡಿಕೊಳ್ಳಬಹುದು ಅಂತ ತಿಳ್ಕೊಂಡ್ವಿ. ಇದರ ಸದುಪಯೋಗ ಪಡೆದು ನಮ್ಮ ಬೆಂಗಳೂರು ನಾಗರಿಕರು ಈ ದಿಸೆಯಲ್ಲಿ ಪ್ರಯತ್ನಿಸಿ ಯಶಸ್ವಿಯಾಗಲೆಂದು ಆಶಿಸುತ್ತೇವೆ.
ನಿಮ್ಮ ಮನೆ, ನಿಮ್ಮ ತೋಟ, ನಿಮ್ಮ ಆರೋಗ್ಯ ನಗರ ತೋಟಗಾರಿಕಾ ತರಬೇತಿ ಕಾರ್ಯಕ್ರಮವನ್ನ ಕೃಷಿ ವಿಶ್ವವಿದ್ಯಾನಿಲಯ ಬೆಂಗಳೂರು ಸತತವಾಗಿ ಆಯೋಜಿಸುತ್ತಾ ಬಂದಿದೆ. ಈ ಒಂದು ತರಬೇತಿ ಕಾರ್ಯಕ್ರಮದಲ್ಲಿ ವಿವಿಧ ನಗರ ತೋಟಗಾರಿಕಾ ವಿಧಾನಗಳು, ಮಣ್ಣಿನ ಕುಂಡ ಮಿಶ್ರಣ ತಯಾರಿಕೆ, grafting, budding, hydroponics, vertical gardening ಮುಂತಾದವುಗಳ ಬಗ್ಗೆ ತಿಳಿಸಿಕೊಡಲಾಗುವುದು. ಅಲ್ಲದೆ ಸಾವಯವ ಗೊಬ್ಬರಗಳ ಬಳಕೆ, ಜೈವಿಕ ಕೀಟನಾಶಕಗಳ ಬಳಕೆ, ಕೀಟ ರೋಗ ನಿರ್ವಹಣೆ ಮೊದಲಾದ ವಿಷಯಗಳಿಗೆ ಹೆಚ್ಚು ಒತ್ತು ನೀಡಲಾಗುವುದು. ಈ ಒಂದು ತರಬೇತಿ ಕಾರ್ಯಕ್ರಮವನ್ನು ಕೃಷಿ ಮಾಹಿತಿ ತಂತ್ರಜ್ಞಾನ ಕೇಂದ್ರ, ಕೃಷಿ ವಿಶ್ವವಿದ್ಯಾನಿಲಯವು ಸತತವಾಗಿ ಆಯೋಜಿಸುತ್ತಾ ಬಂದಿದ್ದು, ಈಗಾಗಲೇ 8 ಬ್ಯಾಚ್ಗಳ ತರಬೇತಿ ಕಾರ್ಯಕ್ರಮವನ್ನು ಮುಗಿಸಿದ್ದು, 9ನೇ ಬ್ಯಾಚ್ನ ತರಬೇತಿಯು ಇದೇ ಡಿಸೆಂಬರ್ 2 ಮತ್ತು 3ರಂದು ಆಯೋಜನೆಗೊಳ್ಳಲಿದೆ. ಆಸಕ್ತರು ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬೇಕಾದ ದೂರವಾಣಿ ಸಂಖ್ಯೆ 9482230588 ಹಾಗೂ 6360466004. ಧನ್ಯವಾದಗಳು.
ಆನೆ ಮೇಲೊಂದಂಬಾರಿ ನೋಡಕ್ಕಲ್ಲ ದುಬಾರಿ, ಲಕ್ಷಾಂತರ ಜನ ಸೇರ್ತಾರೆ.